ಇಂದಿನ ಯುವಕರಿಗಾಗಿ ಒಂದು ಒಳ್ಳೆಯ ನೀತಿ ಕಥೆ. ಇದು ಕಥೆ ಅಲ್ಲ, ನೈಜ ಜೀವನದ ಕಥೆ ಕೂಡ. ಒಂದು ಊರಿನಲ್ಲಿ ಒಬ್ಬ ಪ್ರತಿಭಾವಂತ ಹುಡುಗ ಇದ್ದ. ಆ ಹುಡುಗ ತನ್ನ ಶಾಲೆಯಲ್ಲಿ ಮಕ್ಕಳೊಂದಿಗೆ ಬೆರೆತು ಒಳ್ಳೆಯ ಶಿಕ್ಷಣವನ್ನು ತೆಗೆದುಕೊಳ್ಳುತ್ತಾ ಇದ್ದ. ಪ್ರೌಢಶಾಲೆ ಶಿಕ್ಷಣ ಮುಗಿಯಿತು, ಕಾಲೇಜಿಗೆ ಹೋಗ್ತಾ ಇದ್ದ. ತನ್ನ ಫ್ರೆಂಡ್ಸ್ಗಳೆಲ್ಲ ಒಟ್ಟಿಗೆ ಬೈಕ್ನಲ್ಲಿ ಬರುತ್ತಾ ಇರುವುದನ್ನು ಕಂಡು, ನನಗೂ ಕೂಡ ಬೈಕ್ ಕೊಡಿಸಿ ಅಪ್ಪ ಎಂದು ಅಪ್ಪನ ಹತ್ರ ಕೇಳ್ತಾನೆ. ಅಪ್ಪನಿಗಾದರೂ ಬೈಕ್ ಕೊಡಿಸುವ ಶಕ್ತಿ ಇರಲಿಲ್ಲ. ಆ ಅಪ್ಪ ಮಾತು ಕೊಡ್ತಾನೆ, ಹೇ ಮಗ, ನೀನು ಸೆಕೆಂಡ್ ಪಿ ಯು ಸಿಯಲ್ಲಿ ನಿನ್ನ ಕ್ಲಾಸ್ನಲ್ಲಿ ಟಾಪ್ ಬಂದರೆ ನಿನಗೆ ಖಂಡಿತ ಬೈಕ್ ಕೊಡಿಸ್ತೇನೆ ಅಂತ ಮಾತು ಕೊಡ್ತಾರೆ. ಬೈಕಿನ ಆಸೆಯಿಂದಾಗಿ ಈ ಹುಡುಗ ದಿನ ರಾತ್ರಿ ಓದ್ತಾನೆ, ಒಳ್ಳೆಯ ಅಭ್ಯಾಸ ಮಾಡ್ತಾನೆ. ಟ್ವೆಲ್ತ್ ಪರೀಕ್ಷೆಯ ಫಲಿತಾಂಶ ಬಂದಾಗ ಈತ ಕ್ಲಾಸ್ನಲ್ಲಿ ಟಾಪರ್ ಆಗಿದ್ದ. ಕಾಲೇಜಿನಿಂದಲೇ ಈ ಹುಡುಗ ತನ್ನ ಅಪ್ಪನಿಗೆ ಫೋನ್ ಹಾಯಿಸ್ತಾನೆ, ಅಪ್ಪ ನಾನು ಇಡೀ ಕಾಲೇಜ್ಗೆ ಟಾಪ್ ಆಗಿ ಬಂದಿದ್ದೀನಿ, ನನಗೆ ಬೈಕ್ ಕೊಡಿಸಿ ಅಂತ ಹೇಳ್ತಾನೆ. ತಂದೆಗಂತೂ ಬೈಕನ ಆಸೆಯಿಂದಾದರೂ ನನ್ನ ಮಗ ಕಾಲೇಜ್ಗೆ ಟಾಪರ್ ಆಗಿ ಬಂದಿದ್ದಾನಲ್ಲ ಎಂದು ಸಂತಸವಾಗಿತ್ತು. ಬಾ ಮಗ, ಖುಷಿ ಆಯಿತು, ತುಂಬ ಖುಷಿ ಆಯಿತು ನಿನ್ನ ಸಾಧನೆ ಕಂಡು, ಬಾ ನಿನಗೆ ಬೈಕ್ ಕೊಡಿಸ್ತೇನೆ ಅಂತ ಪ್ರೀತಿಯಿಂದ ತನ್ನ ಮನೆಗೆ ಕರೆಸ್ತಾರೆ. ಮಗ ಮನೆಗೆ ಬರ್ತಾನೆ. ಸಾಯಂಕಾಲ ಮನೆಗೆ ಬಂದಂತಹ ತಂದೆ ಈತನಿಗೊಂದು ಮಗನಿಗೆ ರಾಮಾಯಣದ ಪುಸ್ತಕವನ್ನು ಕೊಡ್ತಾರೆ. ಬೈಕ್ ಸಿಗುವಂತಹ ಸಾಧನೆ ಮಾಡಿದಂತಹ ನನಗೆ ಈ ರಾಮಾಯಣದ ಪುಸ್ತಕವನ್ನು ಕೊಟ್ಟಿದ್ದಾರಲ್ಲ ಎಂದು ಈ ಹುಡುಗನಿಗೆ ತುಂಬ ಬೇಸರ ಆಗ್ತದೆ. ತನ್ನ ಕೋಣೆಗೆ ಹೋಗ್ತಾನೆ, ಅತ್ತು ಅಳ್ತಾನೆ. ಆ ಪುಸ್ತಕವನ್ನು ಬಿಚ್ಚಿ ಕೂಡ ಬಿಡಿಸಿ ಕೂಡ ನೋಡುವುದಿಲ್ಲ, ಅಲ್ಲೇ ಇಟ್ಟು ಬಿಡ್ತಾನೆ. ಮರುದಿನವೇ ಆ ಹುಡುಗ ಅಲ್ಲಿಂದ ಛಲ ಮಾಡ್ತಾನೆ, ಮನೆ ಬಿಟ್ಟು ಹೋಗ್ತೇನೆ, ಒಂದಲ್ಲ ಒಂದು ದಿನ ತಾನು ಸಂಪಾದಿಸಿ ದುಡಿದು ಸಂಪಾದಿಸಿ ಒಳ್ಳೆಯ ಬೈಕನ್ನು ತೆಗೆದುಕೊಳ್ತೇನೆ ಅಂತ ಸಂಕಲ್ಪ ಮಾಡ್ತಾನೆ. ಮರುದಿವಸವೇ ಮನೆ ಬಿಟ್ಟು ಹೋಗ್ತಾನೆ. ಹಲವು ಸಮಯ ಈತ ಮನೆಯಿಂದ ಹೊರಗೆ ಹೋಗಿ ದುಡಿದು ಸಂಪಾದಿಸ್ತಾನೆ, ಒಳ್ಳೆಯ ಬೈಕನ್ನು ತೆಗೆದುಕೊಳ್ತಾನೆ ಹಾಗೂ ತನ್ನ ಸ್ವಪ್ನ ಪೂರ್ತಿಯಾಯಿತು ಎನ್ನುವಂತಹ ಖುಷಿಯಿಂದ ಅಲ್ಲಿಂದ ತನ್ನ ತಂದೆಗೆ ಮತ್ತೊಮ್ಮೆ ಫೋನ್ ಹಾಯಿಸ್ತಾನೆ. ಅಪ್ಪ, ನೀವು ಮಾತು ತಪ್ಪಿದ್ದೀರಿ, ನಿಮಗೆ ಬೈಕ್ ಕೊಡಲಿಕ್ಕೆ ಸಾಧ್ಯವಾಗಲಿಲ್ಲ ಅಥವಾ ನೀವು ಕೊಡಲಿಲ್ಲ, ಆದರೆ ನಾನು ದುಡಿದು ಸಂಪಾದಿಸಿ ನಾನೇ ನನ್ನ ಕೈಯಿಂದ ನನ್ನ ಹಣದಿಂದ ಬೈಕನ್ನು ತೆಗೆದುಕೊಂಡಿದ್ದೇನೆ ನೋಡಿ ಅಂತ ಹೇಳ್ತಾನೆ. ಅಷ್ಟಾಗುವಾಗ ಆ ಕಡೆಯಿಂದ ಅಪ್ಪನ ದನಿ ಇರುವುದಿಲ್ಲ, ಅಮ್ಮನ ದನಿ ಇರ್ತದೆ. ಮಗನೇ, ನೀನು ಅತ್ಯಂತ ಬೇಸರ ಮಾಡಿಕೊಳ್ಳುತ್ತಾ ಇದ್ದಂತಹ ನಿನ್ನ ತಂದೆ ಇಂದು ನಿನ್ನ ಎದುರಿಗಿಲ್ಲ, ಇಂದು ಬೆಳಿಗ್ಗೆಯೇ ನಿಧನರಾಗಿದ್ದಾರೆ, ಆದಷ್ಟು ಬೇಗ ಮನೆಗೆ ಬಾ ಅಂತ ಬೇಸರದಿಂದ ಕರೀತಾರೆ. ಈ ಹುಡುಗ, ಅಯ್ಯೋ ದುರ್ವಿಧಿಯೇ, ಏನಾಯಿತು, ನಾನು ದುಡುಕಿ ಮನೆಯನ್ನು ಬಿಟ್ಟು ಬಂದಿದ್ದೇನಲ್ಲವೇ ಎಂದು ದುಡುಕಿ ಆತ ತನ್ನ ತೆಗೆದುಕೊಂಡಂತಹ ಬೈಕಿನಿಂದಲೇ ಓಡೋಡಿ ಮನೆಗೆ ಬರ್ತಾನೆ. ಮನೆಗೆ ಬರುವಾಗ ಅಂಗಳದಲ್ಲಿ ತಂದೆಯ ಶವ ಎದುರು ಕಾಣ್ತದೆ. ಈತ ತುಂಬ ಬೇಸರ ಮಾಡಿಕೊಳ್ಳುತ್ತಾನೆ. ನಾನು ತುಂಬ ಆತುರಪಟ್ಟು ಇಂತಹ ಹೀನಾಯ ನಿರ್ಧಾರವನ್ನು ತೆಗೆದುಕೊಂಡು ತಪ್ಪಿ ಹೋದೆ. ಹೇ ಪರಮೇಶ್ವರ, ನನ್ನಿಂದ ನನ್ನ ತಂದೆಗೆ ಘೋರ ಅಪಮಾನವಾಗಿದೆ, ಘೋರ ಕಷ್ಟ ಒದಗಿದೆ, ನನ್ನನ್ನು ಕ್ಷಮಿಸು ಹೇ ಪರಮಾತ್ಮ ಅಂತ ಕ್ಷಮಾಯಾಚನೆ ಮಾಡ್ತಾನೆ. ಹಾಗೂ ಗತ್ಯಂತರವಿಲ್ಲದೆ ತನ್ನ ತಂದೆಯ ಅಂತ್ಯಕ್ರಿಯೆಯನ್ನು ಮಾಡಿ ಮುಗಿಸ್ತಾನೆ. ಅಂತ್ಯಕ್ರಿಯೆಯ ಸಮಾಪ್ತಿಯ ನಂತರ ತನ್ನ ಮನೆಗೆ, ತನ್ನ ಕೋಣೆಗೆ ಬಂದು ಹೋಗ್ತಾನೆ. ಆ ತಂದೆ ಕೊಟ್ಟಂತಹ ಕೊನೆಯ ಉಡುಗೊರೆ ರಾಮಾಯಣವನ್ನು ಓದಲಿಕ್ಕೆ ಪ್ರಾರಂಭ ಮಾಡ್ತಾನೆ. ರಾಮಾಯಣದಲ್ಲಿ ಕೂಡ ಇದೇ ಕಥೆ ಬರ್ತದೆ. ದಶರಥನ ಪುತ್ರ ಶ್ರೀರಾಮ ವನವಾಸಕ್ಕೆ ಹೊರಟು ಹೋದಂತಹ ಸಮಯದಲ್ಲಿ ಪುತ್ರ ಶೋಕದಿಂದ ದಶರಥ ಕೂಡ ಸತ್ತು ಹೋಗಿದ್ದನ್ನು ಈತನು ಓದುತ್ತಾನೆ. ಈತನ ಕಣ್ಣಲ್ಲಿ ಧಾರಾಕಾರವಾಗಿ ಕಣ್ಣೀರು ಬರ್ತಾ ಇತ್ತು. ಇನ್ನು ದುಡುಕಿ ಪ್ರಯೋಜನವಿಲ್ಲವಲ್ಲವೇ? ಒಂದು ವೇಳೆ ತಂದೆ ಕೊಟ್ಟಂತಹ ಆ ಭಗ ರಾಮಾಯಣದ ಕಥೆಯನ್ನು ನಾನು ಅಂದೇ ಓದುತ್ತಾ ಇದ್ದರೆ ನನಗಿಂದು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲಾಯಿತು ಅಂತ ಕೊರಗಿ ಹೋಗ್ತಾನೆ. ರಾಮಾಯಣ ಓದಿ ಮುಗಿಸ್ತಾನೆ. ರಾಮಾಯಣದ ಕೊನೆಯ ಪುಟಗಳಲ್ಲಿ ಒಂದು ಚೆಕ್ ಕೂಡ ಇಟ್ಟಿರ್ತದೆ. ತಂದೆಯ ಪತ್ರ ಕೂಡ ಇತ್ತು. ಹೇ ಮಗನೇ, ನಿನಗೆ ಇಂತಹ ದುಬಾರಿ ಬೈಕನ್ನು ಕೊಡಿಸುವಷ್ಟು ಶಕ್ತಿ ನನ್ನಲ್ಲಿಲ್ಲ, ಇದರಲ್ಲಿ ಸ್ವಲ್ಪ ಹಣ ನನ್ನ ಬ್ಯಾಂಕ್ನಲ್ಲಿದೆ, ಬೇಕಾದಷ್ಟು ತೆಗೆದುಕೋ, ಹೆಚ್ಚು ಬೇಕಾದಲ್ಲಿ ನೀನು ದುಡಿದು ಸಂಪಾದಿಸಿ ನೀನೇ ಬೈಕನ್ನು ತೆಗೆದುಕೋ ಎನ್ನುವಂತಹ ಒಂದು ಸಣ್ಣ ಪತ್ರ ಕೂಡ ಅದರಲ್ಲಿತ್ತು. ನಾನು ಮಾಡಿದ್ದು ಅದೇ, ತಂದೆಯ ಮಾತನ್ನು, ತಂದೆಯ ಉಡುಗೊರೆಯನ್ನು ನಾನು ನಿರ್ಲಕ್ಷಿಸಿದ್ದೆ. ಹೇ ಪರಮಾತ್ಮ, ನನ್ನಿಂದ ತಪ್ಪಾಯಿತು ಅಂತ ಕ್ಷಮಾಯಾಚನೆ ಮಾಡ್ತಾನೆ. ಸ್ನೇಹಿತರೆ, ಈ ಒಂದು ಕಥೆ ಈಗಿನ ಯುವ ಪೀಳಿಗೆಗೆ ಒಳ್ಳೆಯ ಮಾರ್ಗದರ್ಶನವಾಗುವಂತಹ ಕಥೆ. ಇಂದಿನ ಯುವಕರು, ಯುವತಿಯರು, ಮಕ್ಕಳು ತನ್ನ ತಂದೆ ಕೇಳಿದ್ದನ್ನು ಕೊಡಲಿಲ್ಲ, ಮೊಬೈಲ್ ಕೊಡಲಿಲ್ಲ ಅಥವಾ ಬೈಕ್ ಕೊಡಲಿಲ್ಲ, ವಾಹನ ಕೊಡಲಿಲ್ಲ, ಅದನ್ನು ಕೊಡಲಿಲ್ಲ, ಇದನ್ನು ಕೊಡಲಿಲ್ಲ ಅಂತ ಬೇಸರ ಮಾಡಿ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಮಕ್ಕಳು ತುಂಬ ಇದ್ದಾರೆ. ಆದರೆ ನಮ್ಮ ತಂದೆ ತಾಯಿಯವರಿಗೆ ಇದನ್ನು ಕೊಡಿಸುವಷ್ಟು ಶಕ್ತಿ ಇದೆಯೇ ಎನ್ನುವಂತಹ ಸ್ವಲ್ಪವಾದರೂ ವಿಚಾರವನ್ನು ನಾವು ವಿಮರ್ಶಿಸಿ ನಾವು ಯೋಗ್ಯ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು.